ಇವ್ರು ಯಾರಂತ ಗೊತ್ತಿಲ್ಲ, ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಹೇಳಿ. ದೇವರಾಜು ಅರಸ, ದೇವರಾಜು ಅರಸು ವೃತ್ತ, ದಿನೇಶ್ ಗುಡರಾವ್. ಏನೇನೋ ಓದ್ತಾ ಇದ್ದೀನಿ, ತಪ್ಪಿದ್ರೆ ಕ್ಷಮಿಸಿ. ಈಗ ನಾವು ಹೋಗ್ತಿರೋದು ರೈಲ್ವೆ ಸ್ಟೇಷನ್ ಪಕ್ಕದ ರೋಡಲ್ಲಿ ಹೋಗ್ತಾ ಇದೀವಿ. ಆ ಸೈಡು ಮನೆಗೆ ಹೋಗೋ ಬಸ್ಗಳು ಹೋಗ್ತಾ ಇದೆ. ಈ ಸೈಡ್ ನಾನು ಹೋಗ್ತಿರೋದು ಬಂದು ರೈಲ್ವೆ ಸ್ಟೇಷನ್ ಪಕ್ಕದ ರೋಡ್ ಇದು. ಪಕ್ಕದಾಗೆ ರೈಲ್ವೆ ಸ್ಟೇಷನ್ ಇದೆ. ಈ ಸೈಡ್ ಬಂದು ಬಸ್ ಸ್ಟಾಪ್ ನೋಡಿ, BMTC bus stop ಇದು. ನಾನು ಯಾಕೆ ಜೋರಾಗಿ ಹೇಳ್ತಿದ್ದೀನಿ ಅಂದ್ರೆ ಇದು ಗಾಳಿಗೆ ಕಾಣಿಸುತ್ತೋ ಇಲ್ವೋ ಅಂತ. ನೋಡಿ, ಕೆಂಪೇಗೌಡ ಬಸ್ ನಿಲ್ದಾಣ ಅಂತಲ್ಲಿದೆ. ಕಾಣಿಸುತ್ತೋ ಕೇಳಿಸುತ್ತೋ ಇಲ್ವೋ ಅಂತ ಸಾರಿ ಈ ತರ ಜೋರಾಗಿ ಹೇಳ್ತಾ ಇದ್ದೀನಿ. ನೋಡಿ, ಬಸ್ ಸ್ಟಾಪ್ ಪಕ್ಕದಾಗೇನೆ ಮೆಟ್ರೋ ಸ್ಟೇಷನ್ನು, ನಾಡಪ್ರಭು ಕೆಂಪೇಗೌಡ ನಿಲ್ದಾಣ ಮೆಜೆಸ್ಟಿಕ್ಕು. ಅದ್ರ ಪಕ್ಕದಲ್ಲೇನೆ ಆಂಧ್ರ ಬಸ್ ಸ್ಟಾಪ್ ಇದು. ಇಲ್ಲಿ ಆಂಧ್ರ ಬಸ್ ಸ್ಟಾಪ್ ಎಲ್ಲ ಇರೋದು ಇದು. ನೋಡಿ, ಆಂಧ್ರ ಬಸ್ ಸ್ಟಾಪ್ ಇಲ್ಲಿಗೆ ಕಾಣುತ್ತೆ. ತಾತ ನೋಡ್ತಾ ಇದ್ದಾರೆ ವಿಡಿಯೋ ಮಾಡೋದನ್ನ. ಏನು ಮೊಬೈಲ್ ಹಿಂಗೆ ಇಟ್ಕೊಂಡವ್ರಲ್ಲ ಅಂತ. ಏನು ಮಾಡಲಿ, ವಿಡಿಯೋ ಮಾಡಬೇಕಲ್ಲ. ಸಿಗ್ನಲ್ ಬಿದ್ದಿದೆ, ಅದಕ್ಕೋಸ್ಕರ. ಇದು ಕಾಟನ್ ಪೇಟೆ ರೋಡ್, ಕಾಟನ್ ಪೇಟೆ ರೋಡ್ ಮೆಜೆಸ್ಟಿಕ್ ಪಕ್ಕದಲ್ಲೇನೆ ಕಾಟನ್ ಪೇಟೆ ರೋಡ್ ಅಂತಾರೆ ಇದನ್ನ. ಬಹುಶಃ ಇಲ್ಲೇನಾದ್ರೂ ಬರೀ ಕಾಟನ್ ಬಟ್ಟೆ ಮಾರ್ತಾ ಇದ್ರು, ಬಟ್ಟೆ ತಯಾರಿ ಮಾಡ್ತಿದ್ರು ಗೊತ್ತಿಲ್ಲ. ಕಾಟನ್ ಪೇಟೆ ರೋಡ್ ಇದು.
ಈ ಕಾಟನ್ ಪೇಟೆ ರೋಡಲ್ಲಿ ಒಂದ್ ಕಡೆ ಇಲ್ಲಿ ಮಕ್ಕಳಿಗೆ ಬಾಲಗ್ರಹ ಆದ್ರೆ ಯಂತ್ರ ಹಾಕ್ತಾರೆ. ಅಮಾವಾಸ್ಯೆ ಪೌರ್ಣಮಿಗೆ ಎಷ್ಟು ಕ್ಯೂ ಇರುತ್ತೆ ಅಂತಂದ್ರೆ ಹೇಳಕ್ಕೆ ಆಗಲ್ಲ, ಅಷ್ಟು ಕ್ಯೂ ಇರುತ್ತೆ. ಬೆಳಗಿನ ಜಾವ 5 ಗಂಟೆಗೆ ಬಂದು ಕೂತ್ಕೊಳ್ತಾರೆ, ಅಷ್ಟು ರಶ್ ಇರುತ್ತೆ. ತುಂಬಾ ಚೆನ್ನಾಗಿ ಮೇಲಾಗುತ್ತೆ ಅಂತ ಹೇಳ್ತಾರೆ. ಕಾಟನ್ ಪೇಟೆ ರೋಡಲ್ಲಿ ಮೆಜೆಸ್ಟಿಕ್ ಪಕ್ಕದಲ್ಲಿ ಈ ರೋಡಲ್ಲೇನೆ ಅಲ್ಲೇ ಹಿಂದಕ್ಕೆ ಹೋಗ್ಬಿಡ್ತು. ನಾನು ಅದು ತೋರ್ಸಕ್ ಆಗ್ಲಿಲ್ಲ. ದೇವಸ್ಥಾನ ಕಾಟನ್ ಪೇಟೆ ಮುಖ್ಯ ರಸ್ತೆ ನೋಡಿ, ಇಲ್ಲೇನೆ ಈ ರೋಡಲ್ಲೇನೆ. ರಾಮಮೂರ್ತಿ ಅಂತೆ ಇವರು, ಯಾರು ಅವ್ರ ಹೆಸರು ನನಗೆ ಗೊತ್ತೇ ಇಲ್ಲ. ಇಲ್ಲೆಲ್ಲ ತುಂಬಾ ಹಳೇ ಬಿಲ್ಡಿಂಗ್ಗಳಿದಾವೆ. ಇಲ್ಲಿ ನೋಡಿ, ಇಲ್ಲೇ ಯಂತ್ರ ಹಾಕೋದು ನೋಡಿ. ಇಲ್ಲಿ ನೋಡ್ತಾ ನೋಡಿ, ಇದೇ ಯಂತ್ರ, ದುರ್ಗಾದೇವಿ ತರ ಇದೆ, ಅಲ್ಲೇ ಯಂತ್ರ ಹಾಕೋದು. ಕಾಟನ್ ಪೇಟೆ ರೋಡಲ್ಲಿ ತುಂಬಾ ಮುಂದೆ ಬರ್ಬೇಕು, ಒಂದ್ ಸರ್ಕಲ್ ಬರುತ್ತೆ, ಅಲ್ಲೇವರೆಗೂ ಬರ್ಬೇಕು. ಸರ್ಕಲ್ ಇಂದ ಒಂದ್ 4 ಹೆಜ್ಜೆ ಹಿಂದಕ್ಕೆ ತುಂಬಾ ರಶ್ ಇರುತ್ತೆ. ಸಂಡೇ, ಪ್ರತಿ ಸಂಡೇನೂ ಇರುತ್ತೆ, ಮತ್ ಇರುತ್ತೆ. ಮತ್ತೆ ಅಮಾವಾಸ್ಯೆ ಪೌರ್ಣಮಿಗೂ ತುಂಬಾ ಜಾಸ್ತಿ ರಶ್ ಇರುತ್ತೆ. ತುಂಬಾ ಫೇಮಸ್ ಇದೆ, ನಾನು ಕೇಳಿರೋದು ಅಷ್ಟೇ, ಎಂದು ಹೋಗಿಲ್ಲ, ಕೇಳಿದೀನಿ, ರೋಡಲ್ಲಿ ಬರ್ತಾ ನೋಡಿದ್ದೀನಿ. ಮಕ್ಳಿಗೆ ಚೆನ್ನಾಗಿ ಮೇಲಾಗುತ್ತೆ, ಅದಕ್ಕೋಸ್ಕರನೇ ಇಲ್ಲಿ ಬರ್ತಾರೆ ಅಂತ. ಅಷ್ಟು ರಶ್ ಇರುತ್ತಲ್ವಾ, ಚೆನ್ನಾಗಿ ಮೇಲಾಗೋದಕ್ಕೆ ಅಲ್ವೇ ಹಾಡು ಹಾಕಿದ್ದಾರೆ. ಇದು ಇವಾಗ ಕಲ್ಲೇಸಿಪಾಳ್ಯ ಹೋಗೋ ರೋಡ್ ಇದು. ಕಾಟನ್ಪೇಟೆಯಿಂದ ಹಿಂಗೆ ಟರ್ನ್ ಆದ್ರೆ ಮಾರ್ಕೆಟ್ ಹೂವಿನ ಮಾರ್ಕೆಟ್ ಬರುತ್ತಲ್ಲ. ನಾನು ಹೂವು ತರಕ್ ಹೋಗ್ತಾ ಇದ್ದೀನಿ, ಸ್ವಲ್ಪ ಅರ್ಜೆಂಟು, ಹಂಗಾಗಿ ನಾನು ಬಸ್ಸಲ್ಲಿ ಬಂದಿಲ್ಲ, ಹಂಗಾಗಿ ಇದನ್ನೆಲ್ಲ ವಿಡಿಯೋ ಮಾಡೋಕ್ಕೆ ಆಯಿತು. ಅದಕ್ಕೋಸ್ಕರ ಈ ಕಡೆ ಬಂದರೆ ಇನ್ನು ವಿಡಿಯೋಗಳು ಇರಲ್ಲ, ಬಸ್ಸಲ್ಲಾದರೆ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಡೀಟೇಲ್ಸು ಹೇಳಿ, ಗೊತ್ತಿರೋವಷ್ಟು, ನನಗೆ ಗೊತ್ತಿರೋವಷ್ಟು ಹೇಳಿ ಮಾಡ್ತಾ ಇದ್ದೀನಿ ವಿಡಿಯೋನ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗೋಲೆ ಮಾರ್ಕೆಟು. ಇದೆ ಕಲಾಸಿಪಾಳ್ಯ ಮಾರ್ಕೆಟ್ ಅಂತಾರಲ್ಲ, ಅದೇ ಇದು. ಕಲಾಸಿಪಾಳ್ಯ ಆಪೋಸಿಟಲ್ಲಿದೆ. ಇದು ಹೂವಿನ ಮಾರ್ಕೆಟ್ ಸೈಡು. ನೋಡಿ, ಈ ರೋಡೇ ಸಂಡೆ ಬಜಾರು. ಇದು ಸಂಡೆ ಬಜಾರು ಫುಲ್ಲು ಪ್ರತಿಯೊಂದು ಸಿಗುತ್ತೆ. ಸಂಡೆ ಬಜಾರ್ ಅಂದರೆ ಅದೇ ರೋಡು. ನೋಡೋಣ ಆದರೆ.